ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ವ್ಲಾಗ್ ಏನಪ್ಪ ಅಂತಂತಂದರೆ, ನಮ್ಮ ಜೀವನದಲ್ಲಿ ಯಶಸ್ಸು ಮೆಟ್ಲು ಬೇಕು ಅಂದರೆ ನಾವು ಯಾವುದೋ ಒಂದು ನಾನು ಹೇಳೋ ಒಂದು ಐದು ಟಿಪ್ಸನ್ನು ಖಂಡಿತ ಫಾಲೋ ಮಾಡಿ, ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ನಿಮ್ಮ ಜೊತೆಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅದು ನನ್ನ ಒಂದು ಲೈಫಲ್ಲಿ ಸಕ್ಸಸ್ ಅನ್ನೋದು ನನ್ನ ಜೊತೆಯಲ್ಲಿದೆ. ಮತ್ತು ಹಾಗೆ ನಾನು ಅದನ್ನು ಅಳವಡಿಸ್ಕೊಳ್ಳೋದ್ರಿಂದ ನಾನು ಜೀವನದಲ್ಲಿ ಎಲ್ಲ ವಿಷಯದಲ್ಲೂ ಸ್ವಲ್ಪ ಸಕ್ಸಸ್ ಅನ್ನೋದು ಕಂಡ್ಕೊಂಡಿದ್ದೀನಿ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಆಗಿ ನಾವು ಜೀವನದಲ್ಲಿ ಏನೇ ಬರಲಿ ನಾವು ಮುಂದಿರಬೇಕು ಅನ್ನೋದು ನಮ್ಮ ಗುರಿಗಳಾಗಿರುತ್ತೆ. ಆವಾಗ ನಾವು ಒಂದಷ್ಟು ಟಿಪ್ಸ್ಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತ ನಮ್ಮ ಜೀವನದಲ್ಲಿ ಯಶಸ್ಸು ಮೆಟ್ಲು ಖಂಡಿತ ಸಿಗುತ್ತೆ. ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತಂದರೆ, ಬೇಡದಿರೋ ಮಾತುಗಳಿಗೆ ಕಿವಿ ಕೊಡೋದು. ಅಂದರೆ ಕೆಲವರು ಹೇಳೋ ಮಾತುಗಳನ್ನ ನಮಗೆ ಯಾವ್ದು ಬೇಕೋ ಅದನ್ನು ತೊಗೋಬೇಕು, ಬೇಡದಿರೋ ವಿಷಯಗಳನ್ನ ಬಿಡಬೇಕು. ಇದನ್ನು ಫಸ್ಟ್ ಒನ್ ಫಾಲೋ ಮಾಡಬೇಕು. ಯಾಕೆ ಅಂತಂದರೆ ಇವಾಗ ನಾವು ಒಂದು ತುಂಬಾ ಕಷ್ಟದಲ್ಲಿ ಇರ್ತೀವಿ. ಕಷ್ಟ ಇದ್ದು ನೆಕ್ಸ್ಟು ನಾವು ಒಂದು ಒಂದು ಏನಾರು ಒಂದು ಆ ವ್ಯವಹಾರಕ್ಕೋ ಏನೋ ಒಂದು ಒಂದಕ್ಕೆ ಒಂದು ವ್ಯವಹಾರ ಹಾಕಿರ್ತೀವಿ, ಅದನ್ನು ನಾವು ಫಸ್ಟ್ನೇ ಮೆಟ್ಲು ಹತ್ತಿರ್ತೀವಿ. ಯಾಕಂದರೆ ನಾವು ಮಾಡಿರೋ ಒಂದು ಪೂಜಾ ಫಲಗಳು, ನಮ್ಮ ತಂದೆ ತಾಯಿಗಳ ಆಶೀರ್ವಾದನೋ, ನಮ್ಮ ಒಳ್ಳೆತನನೋ, ಅದು ಏನೋ ಒಂದು ನಾವು ಮುಂದೆ ಹಚ್ಚುತ್ತೀವಿ. ಆಗ ಹತ್ತಿದ ತಕ್ಷಣವೇ ನಮ್ಮನ್ನು ಹಾಳು ಮಾಡೋಕ್ಕೆ ಕಾಯೋ ಅಂಥದ್ದು ಫಸ್ಟ್ನೇದು. ಏನಕ್ಕೆ ಅಂದರೆ ಅವ್ರನ್ನ ಮುಂದೆ ಕೊಡಬಾರ್ದು ಅಂತ ಅವ್ರಿಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳ್ಕೊಡೋದು, ಈ ದಾರೀಲಿ ಹೋಗಬೇಡಿ, ಈ ದಾರೀಲಿ ಹೋಗಿ, ಈ ದಾರೀಲಿ ಹೋಗಿ ಅಂತ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ತಲೆ ತುಂಬುವಂಥ ಕೆಲಸಗಳು ಫಸ್ಟ್ ಒಂದು ಮಾಡ್ತಾರೆ. ಅದನ್ನು ನಾವು ತೆಗೆದಾಕಬೇಕು. ಅದನ್ನು ತೆಗೆದಾಕಿದಾಗ ನಾವು ಫಸ್ಟ್ನೇ ಅಂತ ನಾವು ಗೆದ್ವಿ ಅಂತಲೇ ಅರ್ಥ. ಯಾಕಂದರೆ ನಾವು ಬೇಡದಿರೋ ಮಾತುಗಳಿಗೆ ನಾವು ಎಷ್ಟು ಕಿವಿ, ಆವಾಗ ನಮ್ಮನ್ನು ತುಂಬಾ ಅಸಹ್ಯ ಥರ ಏನು ಅವ್ರ ಬಾಯಿಗೆ ಏನು ಬರುತ್ತೋ ಅದನ್ನೆಲ್ಲ ಮಾತಾಡಿ ಬಿಸಾಕ್ಬಿಡ್ತಾರೆ. ಅದನ್ನು ನಾವು ದಾಟಬೇಕು. ಅದನ್ನು ದಾಟಿದ್ವಿ ಅಂದರೆ ಜೀವನದಲ್ಲಿ ಫಸ್ಟ್ನೇ ಮೆಟ್ಲು ನಾವು ದಾಟ್ದಂಗೆ. ನೆಕ್ಸ್ಟು ಎರಡನೇದು ಬಂದು ಬಾಯಿನ ನಾವು ಎಷ್ಟು ಸಾಧ್ಯನೋ ಅಷ್ಟು ಮುಚ್ಕೊಂಡಿದ್ರೆ ನಾವು ಖಂಡಿತ ಇನ್ನೊಂದು ಮೆಟ್ಲು ಗೆಡ್ದಂಗೆ. ಯಾಕಂದರೆ ಈಗ ಒಬ್ಬರು ಏನೋ ಅಂದಿರ್ತಾರೆ, ಅದನ್ನು ತಗೊಂಡು ನಮ್ಮ ಕಿವಿಗೆ ಹೇಳ್ತಾರೆ, ನಾವು ಅದನ್ನು ಮನ್ಸು ತಡೆಯಲ್ಲ ಇನ್ನೊಬ್ರ ಹತ್ರ ಹೋಗಿ ಕೇಳ್ತೀವಿ. ಅವಾಗ ಕೇಳಿದಾಗ ಏನಾಗುತ್ತೆ, ಅವ್ರಿಗೂ ನಮಗೂ ಕ್ರ್ಯಾಶ್ ಆಗುತ್ತೆ, ಜಗಳ ಆಗುತ್ತೆ. ಅವಾಗ ನಾವೊಂದು ಹೇಳೋದು, ಅವರೊಂದು ಹೇಳೋದು, ಇದು ಸ್ಟಾರ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಲೈಫಲ್ಲಿ ನಾವು ಮಾತಾಡೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕು. ನಮ್ಮ ಒಂದು ಜೀವನ ಏನಿರಬೇಕು ಅಂದರೆ, ನಾವು ಯಶಸ್ಸು ಮೆಟ್ಲು ಯಾರು ಏನೇ ಬಂದು ನಮ್ಮ ಕಿವಿಗೆ ಹಾಕ್ತಾಯಿದ್ರು ನಾವು ಬಾಯಿ ತೆಗೆದು ನಾವು ಹೇಳೋಕೆ ಹೋಗ್ಬಾರ್ದು. ಯಾಕಂದರೆ ನಮ್ಮ ಮಾತೇ ನಮಗೆ ಬಂಡವಾಳ ಆಗಿರುತ್ತೆ, ನಮ್ಮ ಬಾಯಿನೇ ನಮಗೆ ಶತ್ರುನೂ ಆಗಿರುತ್ತೆ. ಯಾಕಂದರೆ ನಾವು ಯಾವ ಟೈಮಲ್ಲಿ ನಮಗೆ ಮಾತಾಡಬೇಕಾದ್ರೆ ಈಗ ಒಂದು ಸಿಟ್ಟು ಬರುತ್ತೆ, ಅವಾಗ ನಮಗೇನು ಅಂತಂದರೆ ನಾವು ಏನು ಮಾತಾಡ್ತೀವಿ ಅಂತ ನಮಗೆ ಖಂಡಿತ ಗೊತ್ತಾಗಲ್ಲ. ಅವಾಗ ನಾವೇನು ಮಾಡ್ತೀವಿ, ಈಗ ಯಾರೋ ಏನೋ ನಮ್ಗೆ ಬಂದು ಹೇಳಿದ್ರು ನಿಮ್ಮ ಬಗ್ಗೆ ಈ ಥರ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ನಮ್ಮ ಬಾಯಿ ಏನಿತ್ತು ಕಂಟ್ರೋಲ್ಗಂತೂ ಸಿಗಲ್ಲ, ಹೋಗ್ಬಿಡ್ತೀವಿ. ಹೇಗೆ ಬೇಕು ಅವ್ರಿಗೆಲ್ಲ ಬೈದಾಕ್ತೀವಿ, ಅವ್ರ ಶಾಪಕ್ಕೆ ನಾವು ಗುರಿ ಆಗ್ತೀವಿ. ಆವಾಗ ನಮಗೇನಾಗುತ್ತೆ, ಜೀವನದಲ್ಲಿ ಒಂದು ಒಂದಂತ ಕುದ್ದಾಗುತ್ತೆ ನಮಗೆ. ಅವಾಗ ಏನು ಮಾಡಬೇಕು ಅಂದರೆ ಆ ವಿಷಯಗಳಿಗೆ ಕಿವಿ ಕೊಡಬಾರ್ದು.
ಮಾತಾಡೋದನ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಕಡಿಮೆ ಮಾಡಿದಷ್ಟು ಜೀವನದಲ್ಲಿ ಮಾತು ನಮಗೆ ಎಷ್ಟು ಬೇಕು ಅಷ್ಟು ಮಾತಿದ್ದರೆ ಇತಿಮಿತಿ ಅಂತ ಅನ್ಬೋದು. ಮತ್ತು ಹಾಗೆ ಬಂದು ಮೂರನೇ ಟಿಪ್ಸ್ ಬಂದು, ಜೀವನದಲ್ಲಿ ನಾವು ಇನ್ನೊಬ್ರಿಗೆ ಜಲಸ್ ಅನ್ನೋದನ್ನ ಗುಡಿಸ್ಕೊಬಾರ್ದು. ಹೊಟ್ಟೆ ಕಿಚ್ಚು, ಅಸೂಯೆ ಇದನ್ನು ನಾವು ಖಂಡಿತ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ದೇವರು ನಮ್ಗೆ ಏನು ಕೊಟ್ಟಿರ್ತಾನೆ ಅದೇ, ನಾನು ಆಲ್ಮೋಸ್ಟ್ ಹೇಳ್ದಂಗೆ ಏನು ಕೊಟ್ಟಿರ್ತಾನೆ ಅಷ್ಟೇ. ಹೊಟ್ಟೆ ಕಿಚ್ಚು ಪಡಬಾರ್ದು. ಹೊಟ್ಟೆ ಕಿಚ್ಚು ಮತ್ತು ಹಾಗೆ ಒಳಗೆ ಕೊರಗೋದು ಇದನ್ನು ಮಾಡಬಾರ್ದು. ಮತ್ತು ಹಾಗೆ ಬಂದು ಇನ್ನೊಂದು ಹೇಳ್ತೀನಿ, ನಮ್ಮ ಜೀವನದಲ್ಲಿ ಅಮೂಲ್ಯವಾದದ್ದು ಏನು ಅಂದರೆ ಸಮಯ. ಸಮಯನ ನಾವು ಎಷ್ಟು ಬೇಡದಿರೋ ಕಡೆಗೆ ಗಮನ ಕೊಡ್ತೀವೋ ಅವಾಗ ಆ ಬೇಡದಿರೋ ಕಡೆ ಗಮನ ಕೊಟ್ಟು ನಮ್ಮ ಸಮಯ ವ್ಯರ್ಥ ಮಾಡೋದಕ್ಕಿಂತನೂ ಸಮಯನ ನಾವು ಏನಕ್ಕೆ ಉಪಯೋಗಿಸ್ಕೋಬೋದು. ಏನಾದರೂ ಇವಾಗ ನಾವೇ ಮನೇಲಿ ಕೂತ್ಕೊಂಡು ಈಗ ಸುಮ್ಮನೆ ಕೂತಷ್ಟು ಮನುಷ್ಯನಿಗೆ ಏನೇನೋ ಕಾಯಿಲೆಗಳಂತೆ, ಹಾಗೆ ನಮ್ಮ ಸುಮ್ಮನೆ ಕೂತ್ಕೊಂಡು ನಮ್ಮ ಕೈಲಿ ಏನೂ ಆಗಲ್ಲ ಏನೂ ಆಗಲ್ಲ ಏನೂ ಆಗಲ್ಲ ಅನ್ನೋದು ತಲೆ ಒಳಗೆ ಇಟ್ಕೊಬಾರ್ದು. ಎಲ್ಲ ಆಗುತ್ತೆ ಅಂತ ನಾವು ತಲೆ ಒಳಗೆ ಇಟ್ಕೊಂಡು ನಾವು ಮುಂದೆ ಹೆಜ್ಜೆ ಹಾಕಿದ್ರೆ ಖಂಡಿತ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ನಮ್ಮ ಕೈಲಿ ಏನೂ ಆಗಲ್ಲ ಅಂತ ನಾವು ಕೂತ್ಕೊಂಡ್ರೆ ನಮ್ಮ ಕೈಲಿ ಏನೂ ಆಗಲ್ಲ. ಹಾಗಾಗಿ ಈಗ ನಾವು ಅಡುಗೆ ಮನೆಯೊಳಗೆ ಹೋಗಿ ಗ್ಯಾಸ್ ಹಚ್ಚಿ ಅನ್ನ ಮಾಡಿ ಅಕ್ಕಿ ತೊಳೆದು ಅಕ್ಕಿ ಸೋಸ್ಕೊಂಡು ಅಕ್ಕಿ ತೊಳೆದು ಗ್ಯಾಸ್ ಮೇಲೆ ಸ್ಟವ್ ಆನ್ ಮಾಡಿ ಇಟ್ಟರೆ ಅನ್ನ ಆಗೋದು. ಹಾಗೆ ಸಾಂಬಾರು ಅಷ್ಟೇ, ಅದಕ್ಕೇನೇನು ಹದ ಹಾಕಿದ್ರೇ ಒಂದು ಸಾಂಬಾರು ಅಂತ ಆಗೋದು. ಇನ್ನೇನು ಮಾಡ್ದಂತೆ ಸುಮ್ಮನೆ ಕೂತ್ಕೊಂಡು ಅನ್ನ ಬಾ ಸಾಂಬಾರು ಬಾ ಅಂದರೆ ಪಕ್ಕಕ್ಕೆ ಬರುತ್ತಾ? ಇಲ್ಲ ಅಲ್ಲ. ಹಾಗೆ ನಾವು ಜೀವನದಲ್ಲಿ ನಾವು ಸಮಯಗಳನ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಯಾವುದೇ ಸಮಯ ಸಿಕ್ಕಿದ್ರೂ ಅದರಲ್ಲಿ ಏನಾದ್ರು ಒಂದು ವೃತ್ತಿಗಳನ್ನ ನಾವು ಮಾಡ್ಕೊಂಡು ಹೋಗ್ಬೋದು. ಮನುಷ್ಯ ಎಷ್ಟು ಒಂಟಿಯಾಗಿರ್ತಾನೋ ಅಷ್ಟು ಆ ಮನುಷ್ಯನಿಗೆ ಏನೆಲ್ಲ ಯೋಚನೆಗಳು ಸ್ಟಾರ್ಟ್ ಆಗುತ್ತೆ. ಅವಾಗ ನಾವೇನು ಮಾಡಬೇಕು ಅಂದರೆ ಯಾವುದ್ರಲ್ಲಾದ್ರು ನಾವು ತೊಡಗಿಸ್ಕೊಂಡು ನಮ್ಮನ್ನು ನಾವು ಫ್ರೀಯಾಗಿ ಇಟ್ಕೊಬಾರ್ದು. ನಾವು ಯಾವಾಗಲೂ ಬ್ಯುಸಿಯಾಗಿರಬೇಕು ಜೀವನದಲ್ಲಿ. ಈ ಕೆಲಸ ಅಲ್ಲ ಈ ಕೆಲಸ, ಈ ಕೆಲಸ ಅಲ್ಲ ಈ ಕೆಲಸ, ನಾವು ಎಷ್ಟು ಜೀವನದಲ್ಲಿ ಬ್ಯುಸಿಯಾಗಿರ್ತೀವೋ ಆವಾಗ ನಮಗೇನಂದ್ರೆ ನಮ್ಮಿಂದ ಸಕ್ಸಸ್ ಅನ್ನೋದು ಇನ್ನೂ ಸಿಗುತ್ತೆ. ಯಾಕಂದರೆ ಕಷ್ಟಪಟ್ಟರೆ ಫಲ ಸಿಗೋದೇ ಹೊರತು ಯಾವುದು ನಮ್ಮ ಅತಿ ಸುಲಭವಾಗಿ ಏನೂ ಸಿಗೋಲ್ಲ. ಊಟನಾದರೂ ಅಷ್ಟೇ, ನಾವು ಹೋಗಿ ಅಡುಗೆ ಮಾಡಿದ್ರೇ ಊಟ ಬರೋದು, ನಾವು ಹೋಗಿ ಸ್ನಾನ ಮಾಡಿದ್ರೆ ನಮ್ಮ ಮೈ ಫ್ರೆಶ್ ಅಪ್ ಆಗೋದು. ಇಲ್ಲ ಅಂದರೆ ನಾವು ಕೂತ್ಕೊಂಡಿದ್ದಾಗ ಮೈ ಫ್ರೆಶ್ ಅಪ್ ಆಗಂದ್ರೆ ಆಗುತ್ತಾ? ಅಥವಾ ಊಟ ಬಾ ಅಂದರೆ ಬರುತ್ತಾ? ಏನಿಲ್ಲ ಅಲ್ಲ, ನಾವೇ ಮಾಡಬೇಕು. ಹಾಗೆ ನಮ್ಮ ಟೈಮ್ಗಳನ್ನ ನಾವು ಬಿ ಎಷ್ಟು ಸಾಧ್ಯ ಅಷ್ಟು ಬ್ಯುಸಿಯಾಗಿರೋಕ್ಕೆ ಇಷ್ಟಪಟ್ಟರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಸಕ್ಸಸ್ ಗುರಿ ಅನ್ನೋದು ಇರುತ್ತೆ. ಮತ್ತು ಒಂದು ಐದನೇ ದಾರಿ, ಐದನೇ ದಾರಿ ಏನಂದರೆ ಇದು ಪ್ರಮುಖ. ಎಷ್ಟು ಸಾಧ್ಯನೋ ಅಷ್ಟು ನಾವು ನಮ್ಮ ಜೀವನದಲ್ಲಿ ದಾನ ಧರ್ಮ, ದಾನ ಧರ್ಮ ನಾವು ಎಷ್ಟು ಮಾಡ್ತೀವೋ ಖಂಡಿತ ದೇವರು ನಮ್ಮನ್ನು ಕಾಪಾಡ್ತಾನೆ. ಯಾಕಂದರೆ ನಮ್ಮ ಕೈಲಿ ನಾವು ನೂರು ರೂಪಾಯಿ ಸಂಪಾದನೆ ಮಾಡಿದಾಗ ಐದು ರೂಪಾಯಿ ಎರಡು ರೂಪಾಯಿ ಕೊಟ್ಟು ನಾವು ಒಬ್ರಿಗೆ ದಾನ ಮಾಡಿದ್ರೆ ಅದು ದೇವರ ಆಶೀರ್ವಾದ ನಮ್ಮ ಜೊತೇಲಿರುತ್ತೆ ಅಂತಂದಾಗೆ ನಮಗೆ ಒಂದು ಸಕ್ಸಸ್ ದಾರಿನೇ ಅನ್ಬೋದು. ಯಾಕಂದರೆ ಅನ್ನದಾನ ದಾನಕ್ಕಿಂತ ಮತ್ತೊಂದಿಲ್ಲ, ಅನ್ನದಾನ ಶ್ರೇಷ್ಠ ದಾನ. ಯಾಕಂದರೆ ಹಣ್ಣು ಅನ್ನದಾನ ಕಣ್ಣಿನ ದಾನ ಇದೆಯಲ್ಲ, ಅದು ತುಂಬಾ ಇದು. ಯಾಕಂದರೆ ನಮ್ಗೆ ಸಾಧ್ಯ ಆದಷ್ಟು ಕೆಲವ್ರು ನಾಲ್ಕು ಜನಕ್ಕೆ ಅನ್ನ ಹಾಕೋದನ್ನ ನಾವು ಕಲಿಬೇಕು. ಯಾರೇ ಬರಲಿ ಯಾರೇ ಬರಲಿ ಹಸ್ದವ್ರಿಗೆ ಅನ್ನ ಹಾಕಿದ್ರೆ ಪರಶಿವನು ಮೆಚ್ತಾನೆ. ನಾವೀಗ ದೇವಸ್ಥಾನದ ಹತ್ರ ಹೋಗಿ ಭಿಕ್ಷೆ ಬೇಡ್ತಾ ಇರ್ತಾರೆ, ಅವರಿಗೆ ಹಾಂ ದುಡ್ಡು ಕೊ ದೇವಸ್ಥಾನದೊಳಗೆ ಹೋಗ್ಬಿಟ್ಟು ದೇವ್ರ ಉಂಡಿಗೆ ಹಾಕೋ ಬದಲು ಇಲ್ಲಿ ಆ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡ್ತಾ ಇರ್ತಾರಲ್ಲ, ಅವರಿಗೆ ಕೈಲಾದಷ್ಟು ಅನ್ನ ಸಹ ಅನ್ನನೋ ಅಥವಾ ಅವರಿಗೆ ಹತ್ತು ರೂಪಾಯಿ ಕೊಡೋದ್ರಿಂದ ಖಂಡಿತ ನಮಗೆ ದೇವರು ನಮ್ಮಿಂದ ಕಾಯ್ತಾ ಇರ್ತಾರೆ. ಯಾಕಂದರೆ ಪರಶಿವ ಕೇಳಲ್ಲ, ಪರಶಿವ ಯಾವತ್ತೂ ಕೇಳಲ್ಲ. ನನಗೆ ಹೂ ತಂದು ಕೊಡಿ, ನಂಗೆ ಹಣ್ಣು ಕಾಯಿ ಹಣ್ಣು ಕಾಯಿ ಮಾಡಿಸಿ, ನಮ್ಮ ನಮ್ಮ ಒಂದು ನಾವು ಮಾಡ್ಕೊಂಡಿರೋದು ಅದೆಲ್ಲ. ಹಾಗಾಗಿ ಹಸ್ದವ್ರಿಗೆ ಅನ್ನ ಹಾಕೋದ್ರಿಂದ ಖಂಡಿತ ನಮಗೆ ಒಂದು ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ ನಮಗೆ ಜೀವನದಲ್ಲಿ. ಹಾಗೆ ನಾವು ಜೀವನದಲ್ಲಿ ತುಂಬಾ ಅಳವಡಿಸ್ಕೊಳ್ಬೇಕು. ಏನು ಅಂತಂತಂದರೆ ಮೋಸ ವಂಚನೆ ಮಾಡಬಾರ್ದು, ಮತ್ತು ಹಾಗೆ ಒಬ್ಬರದ್ದು ವಿಷಯಗಳನ್ನ ಯಾವ ಥರ ವಿಷಯಗಳನ್ನ ನಾವು ಕಿವಿಗೆ ತೊಗೋಬಾರ್ದು, ಮತ್ತು ಹಾಗೆ ನಮ್ಮ ಬಾಯಿಯಿಂದ ಒಬ್ಬರಿಗೆ ಮಾತಾಡೋಕ್ಕೆ ಹೋಗಬಾರ್ದು, ಮತ್ತು ಹಾಗೆ ಸಮಯನ ವ್ಯರ್ಥ ಮಾಡಬಾರ್ದು, ಮತ್ತು ಹಾಗೆ ಬಂದು ನಾಲ್ಕು ಜನಕ್ಕೆ ಅನ್ನದಾನ ಒಂದು ದಾನ ಧರ್ಮ ಮಾಡೋದ್ರಿಂದ, ಮತ್ತು ಹಾಗೆ ಬಂದು ಏನಪ್ಪ ನಮ್ಮ ಒಂದು ಸಕ್ಸಸ್ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಬಂದು ವಿಷಯಗಳೇನು ಅಂತಂತಂದರೆ ಇಲ್ಲಿ ಬೆಳಿತಾನೆ ಅಂತ ಅಂದ ತಕ್ಷಣ ಕಾಲು ಎಳೆಯೋರು ಸಾವಿರ ಜನ ಇರ್ತಾರೆ. ಆಲ್ಮೋಸ್ಟ್ ಹಾಳು ಮಾಡಬೇಕು ಅಂತಲೇ ಅವ್ರು ಯಾವ್ದಾರ ರೂಪದಲ್ಲಿ ಅವ್ರನ್ನ ಹಾಳು ಮಾಡಬೇಕು, ಅವರು ಸಕ್ಸಸ್ ಮೆಟ್ಲು ಹತ್ಬಾರ್ದು ಅಂತ. ನಮ್ಮ ಜೀವನದಲ್ಲಿ ನಾವು ಅಡುಗೆ ಸ ಏನು ಮಾಡ್ಕೋಬೇಕು ಅಂದರೆ ಹೊಟ್ಟೆ ಕಿಚ್ಚು ಪಡಬಾರ್ದು, ಅದು ನಮ್ಮ ಆತ್ಮ ಶುದ್ಧವಾಗಿರುತ್ತೆ. ಮತ್ತು ಹಾಗೆ ಬಂದು ಅಸೂಯೆ, ಹೊಟ್ಟೆ ಕಿಚ್ಚು ಇದು ಮೇನ್ ಇಂಪಾರ್ಟೆಂಟ್ ಅಂತ ಇಟ್ಕೋಬೇಡಿ. ಅದರಲ್ಲಿ ನೀವು ಫಸ್ಟ್ ಗೆದ್ದಂಗೆ ಮಾತು, ಮತ್ತು ಹಾಗೆ ಬಂದು ನಿಮ್ಮ ಒಂದು ಎಲ್ಲ ಒಂದನ್ನು ನೀವು ಒಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪ ನೀವು ಅಳವಡಿಸ್ಕೊಂಡು ಹೋಗ್ತೀವಿ. ಮತ್ತು ಯಾವುದೇ ವಿಷಯಕ್ಕೂ ಕಿವಿ ಕೊಟ್ಕೊಬಾರ್ದು. ಅದು ನಾವು ಕಣ್ಣಲ್ಲಿ ಏನೇ ನೋಡಿದ್ರೂ ಅದನ್ನು ಬಾಯಲ್ಲಿ ಹೇಳೋಕೆ ಹೋಗ್ಬಾರ್ದು. ಈ ಥರ ಇದ್ದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಸಕ್ಸಸ್ ಅನ್ನೋದನ್ನ ನಾವು ಕಾಣ್ತೀವಿ. ನಾನಾಗೆ ಯಾರ ವಿಷಯಕ್ಕೂ ಅಷ್ಟೇ, ನಾನು ಯಾರು ಏನೇ ಬಂದು ಹೌದಾ ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಫಸ್ಟು ಬಿಟ್ಬಿಡಬೇಕು. ಆಮೇಲೆ ಬಂದು ಮಾತಾಡಿದ್ರೆ ಹೌದಾ ನಾವು ಇನ್ನೊಂದು ದಿನ ಮಾತಾಡ್ಕೊಳ್ಳೋಣ ಅಂತ ಸ್ಟಾಪ್ ಮಾಡಿಬಿಡ್ಬೇಕು ಅಲ್ಲಿಗೆ. ಮತ್ತು ಇನ್ನೂ ಒಂದು ಬ್ಯುಸಿಯಾಗಿರಬೇಕು ಲೈಫಲ್ಲಿ. ಏನು ಅಂದರೆ ನಾವು ಏನಾರು ಮಾಡ್ತಾ ಇರೋದ್ರಿಂದ ಲೈಫಲ್ಲಿ ಬ್ಯುಸಿಯಾಗಿರಬೇಕು. ಮತ್ತು ಅದಾದಮೇಲೆ ಸ್ವಲ್ಪ ದಾನ ಧರ್ಮ, ಅದು ನಿಜವಾಗ್ಲೂ ದಾನ ಧರ್ಮ ಮಾಡೋದ್ರಿಂದ ಪರಶಿವನ್ನೇ ನಾವು ಮೆಚ್ಚಿಸ್ಕೊಂಡಂಗೆ. ನಾವು ದಾನ ಧರ್ಮ ಮಾಡೋದು ನಮಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಜೊತೆ ಇರೋರ್ಗೆ ಅನ್ನ ಹಾಕ್ಬಿಟ್ಟು ನಾವು ಹಸ್ಕೊಂಡು ಮಲ್ಕೊಳ್ಳೋಣ, ಆ ದೇವ್ರು ಯಾವ್ದಾದ್ರು ರೂಪದಲ್ಲಿ ಕೊಡ್ತಾನೆ ಅಲ್ವಾ. ಹಾಗಾಗಿ ನಾವಿಷ್ಟು ನಮ್ಮ ಜೀವನದಲ್ಲಿ ರೂಪಿಸ್ಕೊಂಡ್ರೆ ಖಂಡಿತ ನಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನ ನಾವು ಕಂಡೇ ಕಾಣ್ತೀವಿ. ಫಸ್ಟ್ ಆಫ್ ಆಲ್ ಯಾರು ಏನೇ ಅಂದ್ಕೊಂಡ್ರು ದೇವ್ರ ಮುಂದೆ ಏನೂ ಇಲ್ಲ, ಎಲ್ಲ ಕೊಡೋನು ಅವನೇ, ಕಿತ್ಕೊಳ್ಳೋನು ಅವನೇ. ಕೊಡಬೇಕು ಅಂತ ಅವ್ನು ಡಿಸೈಡ್ ಮಾಡಿದ್ರೆ ಅದನ್ನು ಎಂಥ ಯಾವ ವೈರಿಗಳಿಂದನೂ ಅದನ್ನು ತಡೆದು ನಿಲ್ಸೋಕ್ಕಾಗಲ್ಲ. ಕೊಡಲ್ಲ ಅಂತ ಡಿಸೈಡ್ ಮಾಡಿದ್ರೆ ನೀವು ಎಷ್ಟು ಒಂದು ಯಾವ ದೇವ್ರಿಗೆ ಹೋಗಿ, ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗಿ, ಎಲ್ಲಿ ಯಾವ ಯಾವ ಮೂಲೆಗೆ ಹೋಗಿ ಬಂದ್ರೂ ನಮಗೆ ಒಳ್ಳೇದು ಅನ್ನೋದು ನಮ್ಮ ಜೊತೇಲಿ ಸಿಗಲ್ಲ. ಅದೇ ಎಲ್ಲ ದೇವ್ರಿಚ್ಛೆ, ಕೊಡಬೇಕಾಗಿರೋದು ಅವನಿಚ್ಛೆ, ಕೊಡದೇ ಇರೋದು ಅವನ ಇಚ್ಛೆ. ಅವ್ನು ಕೊಡಬೇಕು ಅಂದರೆ ಖಂಡಿತ ಸಿಗುತ್ತೆ, ಕೊಡಲ್ಲ ಅಂತಂದರೆ ನಾವು ಏನೇ ಮಾಡಿದ್ರು, ಯಾವ ಒಂದು ಯಾವ ಒಂದು ಕೈಲಾಸಕ್ಕೆ ಹೋಗಿ ಬಂದರೂ ನಮಗೆ ಎಷ್ಟು ದೇವ್ರು ಮಾಡಿದ್ರು ಸಿಗಲ್ಲ. ಎಲ್ಲ ದೇವ್ರಿಚ್ಛೆ. ಅಂದರೆ ಅದು ನಾವು ನಮ್ಮ ಯಾವಾಗಲೂ ನಮ್ಮ ಆತ್ಮಸಾಕ್ಷಿ ಸು ಸತ್ಯವಾಗಿರಬೇಕು. ಸತ್ಯನ ನೋಡಿಕೊಂಡು ಜೀವನದಲ್ಲಿ ಸುಳ್ಳನ್ನ ಕಡಿಮೆ ಮಾಡಿ ಸತ್ಯ ನೋಡಿಕೊಂಡು ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡೋದು ಬಿಟ್ಬಿಟ್ಟು ಯಾರು ಏನೇ ಅಂದ್ರೂ ಗೊತ್ತಿದ್ದ ಆಡ್ತಾರೋ ಗೊತ್ತಿಲ್ಲದಿಂದ ಆಡ್ತಾರೋ ಅದನ್ನು ಒಬ್ಬನೊಬ್ಬನ ಕ್ಷಮಿಸೋ ಗುಣ ಇಟ್ಕೊಂಡು ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದಷ್ಟು ಸಕ್ಸಸ್ ನಮ್ಮ ಜೊತೆ ಖಂಡಿತ ಸಿಗುತ್ತೆ. ಫ್ರೆಂಡ್ಸ್, ನಾನು ಹೇಳಿದ್ದಿಷ್ಟು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.